ಹತ್ತನೇ ತರಗತಿ ಕನ್ನಡ ಪದ್ಯಭಾಗ ಎಂಟು ಹೆಮ್ಮನಿ ಮೀಸೆ ಹೊತ್ತನೆ ಪ್ರಶ್ನೋತ್ತರಗಳು ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು ಉತ್ತರ ದ್ರೋಣನು ಪರಶುರಾಮರಲ್ಲಿಗೆ ದ್ರವ್ಯವನ್ನು ಬೇಡುವುದಕ್ಕಾಗಿ ಬಂದನು ಪ್ರಶ್ನೆ ಎರಡು ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು ಉತ್ತರ ದ್ರೋಣನು ಅಶ್ವತ್ಥಾಮನೊಡನೆ ಪರಶುರಾಮನ ಬರಿಗೆ ಬಂದನು ಪ್ರಶ್ನೆ ಮೂರು ಪರಶುರಾಮನು ದ್ರೋಣನಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳು ಯಾವುವು ಉತ್ತರ ಪರಶುರಾಮನು ದ್ರೋಣನಿಗೆ ವಾರುಣ ವಾಯವ್ಯ ಆಗ್ನೇಯ ಐದಾದಿ ಪ್ರಧಾನ ಅಸ್ತ್ರಗಳನ್ನು ಕೊಟ್ಟನು ಪ್ರಶ್ನೆ ನಾಲ್ಕು ವೃಪದನು ಪಡಿಯಾರನಿಗೆ ಏನೆಂದು ಹೇಳಿ ಕಳುಹಿಸಿದನು ಉತ್ತರ ನೃಪದನು ಪಡಿಯಾರನಿಗೆ ಅಂದರೆ ದ್ವಾರಪಾಲಕನಿಗೆ ಅಂತವನನ್ನು ನಾನು ತಿಳಿದಿಲ್ಲ ಅವನನ್ನು ಹೊರಕ್ಕೆ ತಳ್ಳು ಎಂದು ಹೇಳಿ ಕಳುಹಿಸಿದನು ಮುಖ್ಯ ಪ್ರಶ್ನೆ ಎರಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಪರಶುರಾಮನು ಮಣ್ಣಿನ ಪಾರ್ಟಿಯಲ್ಲಿ ಅಗ್ರವನ್ನು ಕೊಡಲು ಕಾರಣವೇನು ಉತ್ತರ ಪರಶುರಾಮನು ತನ್ನಲ್ಲಿದ್ದದನ್ನೆಲ್ಲ ಬೇರಿದವರಿಗೆ ದಾನ ಮಾಡಿದ್ದರಿಂದ ಆತನಲ್ಲಿ ಬಿಲ್ಲು ಬಾಣಗಳಲ್ಲದೆ ಬೇರೇನೂ ಇರಲಿಲ್ಲ ಆ ಸಂದರ್ಭದಲ್ಲಿ ದ್ರೋಣನು ಅಶ್ವತ್ಥಾಮನ ಜೊತೆಯಲ್ಲಿ ಏನಾದರೂ ದ್ರವ್ಯ ಬೇಡಲೆಂದು ಪರಶುರಾಮನ ಬಳಿಗೆ ಬಂದನು ಆಗ ಪರಶುರಾಮನು ತನ್ನ ಬಳಿ ಚಿನ್ನದ ಪಾತ್ರೆಗಳು ಇಲ್ಲದಿರುವುದರಿಂದ ದ್ರೋಣರಿಗೆ ಮಣ್ಣಿನ ಪಾತ್ರೆಯಲ್ಲಿಯೇ ಅಗ್ರವನ್ನು ಕೊಟ್ಟು ಪೂಜಿಸಿದನು ಪ್ರಶ್ನೆ ಎರಡು ರೂಪದನು ದ್ರೋಣರಿಗೆ ಗರ್ವದಿಂದ ಹೇಳಿದ ಮಾತುಗಳು ಯಾವುವು ಉತ್ತರ ಋಪದನು ದ್ರೋಣರಿಗೆ ನೀನು ಯಾರೆಂದು ನನಗೆ ತಿಳಿದಿಲ್ಲ ನೀನು ನನ್ನನ್ನು ಅದೆಲ್ಲಿ ಕಂಡಿದ್ದೀಯೋ ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ ಮನುಷ್ಯರಾದವರು ಇಷ್ಟು ನಾಚಿಕೆದವರು ಆಗಿರುತ್ತಾರೆಯೇ ಎಂದು ಗರ್ವದ ಮಾತುಗಳಿಂದ ಈ ಹಾರಿಸಿದನು ಪ್ರಶ್ನೆ ಮೂರು ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳುವು ಉತ್ತರ ಧ್ರುಪದನ ಮಾತಿಗೆ ದ್ರೋಣನು ಎಲೋ ಕಳನೆ ನೊಣಕ್ಕೆ ಕಶಬೆ ಶ್ರೇಷ್ಠವಾದುದು ಎನ್ನುವ ಗಾದೆಯಂತೆ ನಿನ್ನ ಯೋಗ್ಯತೆ ನನ್ನವರಿಗೂ ಉಂಟೆ ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆನೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲದೆ ಬಿಡುತ್ತಿದ್ದೇನೆ ಈ ಸಭಾ ವಲಯದಲ್ಲಿ ನನ್ನನ್ನು ಈಹಾಡಿಸಿದ ನಿನ್ನನ್ನು ನನ್ನ ಶಿಷ್ಯರಿಂದ ನೀನು ಬೆಚ್ಚುವಂತೆ ಕಟ್ಟಿಸದೆ ಬಿಟ್ಟರೆ ನಾನು ಮೀಸೇನು ಒತ್ತಿರುವುದು ವ್ಯರ್ಥವಲ್ಲವೇ ಎಂದು ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಮುಖ್ಯ ಪ್ರಶ್ನೆ ನಾಕು ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಧೃಪದನಿಗೂ ದ್ರೋಣನಿಗೂ ನಡೆದ ಸಂಭಾಷಣೆಯನ್ನು ಸಂಕ್ಷಿಪ್ತವಾಗಿ ಬರೆಯಿರಿ ಉತ್ತರ ಧ್ರುವನು ಅಂತವರನ್ನು ನಾನು ತಿಳಿದಿಲ್ಲ ಅವನನ್ನು ಒರಕ್ಕೆ ತಳ್ಳು ಎಂದು ದ್ವಾರಪಾಲಕನಿಗೆ ಹೇಳಿದಾಗ ದ್ವಾರಪಾಲಕನು ಬಂದು ಈ ರೀತಿಯಾಗಿ ತಿಳಿಸಲಾಗಿ ದ್ರೋಣನು ಬಲವಂತವಾಗಿ ಒಳಕ್ಕೆ ಪ್ರವೇಶಿಸಿ ದೃಪದನನ್ನು ನೋಡಿ ಅಣ್ಣ ನೀನು ನಾನು ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದುದನ್ನು ತಿಳಿದಿಲ್ಲವೇ ಎನ್ನಲು ದೃಪದನು ನಿನ್ನನ್ನು ನಾನು ತಿಳಿದಿಲ್ಲ ನೀನು ನನ್ನನ್ನು ಅದೆಲ್ಲಿ ಕಂಡಿದ್ಯೋ ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ ಮನುಷ್ಯರಾದವರು ಇಷ್ಟು ನಾಚಿಕೆಗೆದ್ದವರು ಆಗಿರುತ್ತಾರೆಯೇ ಎಂಬ ಮಾತುಗಳಿಂದ ದ್ರೋಣರಿಗೆ ಮರ್ಮ ಭೇದವಾಗುವಂತೆ ಈ ಆಲಿಸಿದನು ಹಾಗೆ ಮಾಡಿದದ್ದು ಅಲ್ಲದೆ ನೃಪದನು ಈ ನಾಚಿಕೆ ಬ್ರಾಹ್ಮಣನನ್ನು ಎಳೆದು ಹೊರಕ್ಕೆ ನೂಕಿರಿ ಎನ್ನಲು ದ್ರೋಣನು ಹೀಗೆಂದನು ಐಶ್ವರ್ಯ ಬದಲು ಮದ್ಯಪಾನ ಮಾಡಿದವರಂತೆ ಮಾತು ಸೋದಲು ಮುಖದಲ್ಲಿ ವಕ್ರಚೇಷ್ಟೆಯುಂಟಾಗುವುದು ಮಾತುಗಳು ನಾಚಿಕೆ ಇಲ್ಲದಾಗುವು ಸಂಬಂಧವನ್ನು ಮರೆಯುವಂತೆ ಮಾಡುವುದು ಆದುದರಿಂದ ಐಶ್ವರ್ಯವು ಕಳಿನೊಡನೆ ಹುಟ್ಟಿತು ಎಂಬುದನ್ನು ನಿಶಂಶಯವಾಗಿ ತಟ್ಟನೆ ಈಗ ನಾನು ವಿಷಾದವಾಗಿ ತಿಳಿದೆನು ಎಲು ಕಳನೆ ನೊಣಕ್ಕೆ ಕಸವೇ ಶ್ರೇಷ್ಠವಾದುದು ಎನ್ನುವ ಗಾದೆಯ ಹಾಗೆ ನಿನ್ನ ಯೋಗ್ಯತೆ ನನ್ನವರೆಗೂ ಉಂಟೆ ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆವೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲಲಾರೆ ಈ ಸಭಾ ವಲಯದಲ್ಲಿ ನನ್ನನ್ನು ಈಹಾಡಿಸಿದ ನಿನ್ನನ್ನು ನನ್ನ ಶಿಷ್ಯರಿಂದ ನಿರಾಯಾಸವಾಗಿ ನೀನು ಗಾಬರಿ ಪಡೆಯುವಂತೆ ಕಟ್ಟಿಸದೆ ಬಿಟ್ಟರೆ ನಾನು ಮೀಸೆಯನ್ನು ಒತ್ತಿರುವುದು ವ್ಯರ್ಥವಲ್ಲವೇ ಎಂಬ ಸಂಭಾಷಣೆ ದೃಪದನಿಗೂ ದ್ರೋಣನಿಗೂ ನಡೆಯಿತು ಮುಖ್ಯ ಪ್ರಶ್ನೆ ಎರಡು ದ್ರೋಣನು ದೃಪದನ ವಿರುದ್ಧ ಶಪಥ ಮಾಡಲು ಕಾರಣವಾದ ಅಂಶಗಳನ್ನು ವಿವರಿಸಿ ಉತ್ತರ ದ್ರೋಣ ಮತ್ತು ಧ್ರುವರಿಬ್ಬರು ಯಜ್ಞಸೇನನೆಂಬ ಗುರುವಿನಲ್ಲಿ ಸಹಪಾಠಿಗಳಾಗಿ ವಿದ್ಯಾಭ್ಯಾಸ ಮಾಡಿದ್ದರು ಧ್ರುವನು ತಾನು ದೊರೆಯಾದಾಗ ತನ್ನ ಬಳಿಗೆ ಬಂದರೆ ಸಹಾಯ ಮಾಡುವುದಾಗಿ ದ್ರೋಣನಿಗೆ ಹೇಳಿದನು ಈ ಪರ ವಿದ್ಯಾಭ್ಯಾಸ ಮುಗಿದ ನಂತರ ಧ್ರುವನು ಛತ್ರವತಿಯಲ್ಲಿ ರಾಜನಾಗಿ ಆಳುತ್ತಿದ್ದನು ಆ ಸಮಯದಲ್ಲಿ ದ್ರೋಣ ವಾಹನ್ ಬಡತನ ಉಂಟಾಯಿತು ಆಗ ಅವನು ಧ್ರುವನು ವಿದ್ಯಾಭ್ಯಾಸ ಮಾಡುವ ಸಮಯದಲ್ಲಿ ಆಡಿದ ಮಾತುಗಳನ್ನು ಜ್ಞಾಪಿಸಿಕೊಂಡು ಸಹಾಯವನ್ನು ನಿರೀಕ್ಷಿಸಿ ದೃಪದನಲ್ಲಿಗೆ ಬಂದನು ಆದರೆ ಧೃಪದನಿಗೆ ಅಧಿಕಾರ ಮದ ಆವರಿಸಿದ್ರು ದ್ರೋಣ ತನ್ನ ಸಹಪಾಠಿ ಎಂದು ಗುರುತಿಸದಾದನು ದ್ರೋಣನು ದೃಪದನ ಅರಮನೆಯ ಬಾಗಿಲಲ್ಲಿ ನಿಂತು ಬಾಗಿಲು ಕಾಯುವವನನ್ನು ಕರೆದು ನಿನ್ನ ಆಟವಾಡಿದ ಸ್ನೇಹಿತನಾದ ದ್ರೋಣನೆಂಬ ಬ್ರಾಹ್ಮಣ ಬಂದಿದ್ದಾನೆಂದು ನಿಮ್ಮ ರಾಜನಿಗೆ ತಿಳಿಯಪಡಿಸೆಂದು ಹೇಳಿ ಕಳುಹಿಸಿದಾಗ ಧ್ರುವನು ಅವನಾರು ನನಗೆ ತಿಳಿದಿಲ್ಲ ಅವನನ್ನು ಹೊರಕ್ಕೆ ತಳ್ಳು ಎಂದು ಆದೇಶಿಸಿದನು ಆದರೆ ದ್ರೋಣನು ಬಲವಂತವಾಗಿ ಒಳಕ್ಕೆ ನುಗ್ಗಿ ಬಂದು ದೃಪದನಿಗೆ ನಾವಿಬ್ಬರು ಸಹಪಾಠಿಗಳಾಗಿದ್ದ ಸಂದರ್ಭವನ್ನು ಹೇಳಿದಾಗ ದೃಪದನು ನೀನ್ಯಾರು ನನಗೆ ತಿಳಿದಿಲ್ಲ ನೀನು ನನ್ನನ್ನು ಅದೆಲ್ಲ ಕಂಡಿದ್ಯೋ ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧ ಸ್ನೇಹ ಮನುಷ್ಯರಾದವರು ಇಷ್ಟು ನಾಚಿಕೆತ್ತವರು ಆಗಿರುತ್ತಾರೆಯೇ ಎಂದು ಈ ಮಾತನಾಡಿದ್ದನ್ನು ಕೇಳಿ ಕೋಪಗೊಂಡ ದ್ರೋಣನು ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆವೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲದೆ ಬಿಡುತ್ತಿದ್ದೇನೆ ಈ ಸಭಾ ವಲಯದಲ್ಲಿ ನನ್ನನ್ನು ಈಹಾರಿಸಿದ ನಿನ್ನನ್ನು ನನ್ನ ಶಿಷ್ಯರಿಂದ ನೀನು ಬೆಚ್ಚುವಂತೆ ಕಟ್ಟಿಸದೆ ಬಿಟ್ಟರೆ ನಾನು ಮೀಸೆನ ಒತ್ತಿರುವುದು ವ್ಯರ್ಥವಲ್ಲವೇ ಎಂದು ಶಪಥ ಮಾಡಿದನು ಮುಖ್ಯ ಪ್ರಶ್ನೆ ನಾಲ್ಕು ಸಂದರ್ಭದೊಡನೆ ಸ್ವಾರಸ್ಯ ಬರೆಯಿರಿ ವಾಕ್ಯ ಒಂದು ಈಗಳೊಂದಡಕಿಯೂವಿಲ್ಲ ಕೈಯೋಳು ಆಯ್ಕೆ ಈ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವ ವಿಕ್ಮಾರ್ಜುನ ವಿಜಯಂ ಕೃತಿಯಿಂದ ಆಡಿಸಲಾಗಿರುವ ಕೆಮ್ಮನಿ ಮೀಸೆ ಒತ್ತನೆ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಸಂದರ್ಭ ದ್ರೋಣನು ತನಗೆ ಬಡತನ ಉಂಟಾಗಲು ಅಶ್ವಥಾಮನನ್ನು ಕರೆದುಕೊಂಡು ದೇಶ ದೇಶಗಳಲ್ಲೆಲ್ಲ ಸುತ್ತಿ ಪರಶುರಾಮನ ಬಳಿಗೆ ಬಂದು ಸಹಾಯ ಯಾಚಿಸಿದ ಸಂದರ್ಭದಲ್ಲಿ ಪರಶುರಾಮನು ತನ್ನ ಪದಾರ್ಥಗಳನ್ನೆಲ್ಲ ಬೇಡಿದವರಿಗೆ ಕೊಟ್ಟೆನು ಭೂಮಂಡಲವನ್ನು ಗುರುಗಳಿಗೆ ಕೊಟ್ಟೆನು ಈಗ ನನ್ನಲ್ಲಿ ಒಂದಡಿಕೆಯೂ ಇಲ್ಲ ಎಂದು ದ್ರೋಣನಿಗೆ ಹೇಳುತ್ತಾನೆ ಸ್ವಾರಸ್ಯ ದ್ರೋಣನು ತನ್ನ ಬಳಿ ಬಂದು ಸಹಾಯ ಯಾಚಿಸಿದಾಗ ಪರಶುರಾಮನು ಯಾವುದೇ ಮುಚ್ಚುಮರೆ ಇಲ್ಲದೆ ತನ್ನ ನಿಜ ಸಂಗತಿಯನ್ನು ಹೇಳಿಕೊಳ್ಳುವುದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ವಾಕ್ಯ ಎರಡು ವಿದ್ಯಾ ದನಮೆ ಧನಮಪ್ಪುದು ಈ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಲಾಗಿರುವ ಕೆಮ್ಮನೆ ಮೀಸೆವರ್ತನೆ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಸಂದರ್ಭ ದ್ರೋಣನು ತನ್ನ ಬಳಿ ಬಂದು ಸಹಾಯ ಯಾಚಿಸಿದಾಗ ಪರಶುರಾಮನು ಎಲೆ ದ್ರೋಣನೆ ಈಗ ಇದೊಂದು ಬಿಲ್ಲು ಇದೊಂದು ದಿವ್ಯಾಸ್ತ್ರಗಳ ಸಮೂಹವೂ ಇದೆ ನನ್ನಲ್ಲಿ ಬೇರೆ ಯಾವುದೇ ಆಸ್ತಿ ಇಲ್ಲ ಇವುಗಳಲ್ಲಿ ನಿನಗೆ ಯಾವುದನ್ನು ಕೂಡಲಿ ಯೋಚಿಸಿ ಏಳು ಎಂದ ಸಂದರ್ಭದಲ್ಲಿ ದ್ರೋಣನು ನನಗೆ ವಿದ್ಯಾ ದನವೇ ಧನವಾಗಿರುವುದರಿಂದ ಈ ದಿವ್ಯಾಸ್ತ್ರಗಳನ್ನು ದಯಪಾಲಿಸಬೇಕು ಎಂದು ಕೇಳುತ್ತಾನೆ ಸ್ವಾರಸ್ಯ ವಿದ್ಯಾ ನಿಜವಾದ ಸಂಪತ್ತು ಎಂದು ಹೇಳುವ ಮೂಲಕ ದ್ರೋಣನು ವಿದ್ಯೆಯ ಮಹತ್ವವನ್ನು ತಿಳಿಸಿರುವುದು ಇಲ್ಲಿ ಸ್ವಾರಸ್ಯವಾಗಿದೆ ವಾಕ್ಯ ಮೂರು ಎಂಟು ನಾಣಿಲಿ ಗಡಪರೇ ಮಾನಸ ಆಯ್ಕೆ ಈ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ಕೆಮ್ಮನೆ ಮೀಸೆವತ್ತನೆ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಸಂದರ್ಭ ದ್ರೋಣನು ಧ್ರುವನ ಬಳಿಗೆ ಹೋಗಿ ಅಣ್ಣ ನೀನು ನಾನು ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದುದನ್ನು ತಿಳಿದಿಲ್ಲವೇ ಎನ್ನಲು ಧ್ರುಪದನು ನನಗೆ ನಿನ್ನ ಪರಿಚಯವಿಲ್ಲ ನೀನು ನನ್ನನ್ನು ಅದೆಲ್ಲಿ ಕಂಡಿದ್ಯೋ ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ ಮನುಷ್ಯರಾದವರು ಇಷ್ಟು ನಾಚಿಕೆ ಕೆಟ್ಟವರು ಆಗಿರುತ್ತಾರೆಯೇ ಎಂಬ ಮಾತುಗಳಿಂದ ದ್ರೋಣರಿಗೆ ಈಸುವ ಸಂದರ್ಭದಲ್ಲಿ ಧ್ರುಪದನು ಈ ಮಾತನ್ನು ಹೇಳುತ್ತಾನೆ ಸ್ವಾರಸ್ಯ ತನ್ನ ಸಹಪಾಠಿಯಾಗಿದ್ದ ಆತ್ಮೀಯ ಸ್ನೇಹಿತ ಒಬ್ಬ ಬಡವನೆಂಬ ಕಾರಣಕ್ಕೆ ನೀನ್ಯಾರು ತಿಳಿದಿಲ್ಲ ಎಂದು ಹೇಳುವ ಧ್ರುಪದನ ಅಹಂಕಾರ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ವಾಕ್ಯ ನಾಲ್ಕು ಜಲಕಗ ನಿಟ್ಟಿ ಹುಟ್ಟಿತೆಂಬುದಂ ಆಯ್ಕೆ ಈ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ಕೆಮ್ಮನೆ ಮೀಸೆವತ್ತನೆ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಸಂದರ್ಭ ತನ್ನ ಬಳಿ ಸಹಾಯ ಕೇಳಲು ಬಂದ ದ್ರೋಣನನ್ನು ಕುರಿತು ದೃಪದನು ನೀನು ನನ್ನನ್ನು ಅದಿರ್ಲಿ ಕಂಡಿದ್ದೆ ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ ಮನುಷ್ಯರಾದವರು ಇಷ್ಟು ನಾಚಿಕೆ ಕೆಟ್ಟವರು ಆಗಿರುತ್ತಾರೆಯೇ ಎಂದು ಈಹಾಲಿಸಿದ ಸಂದರ್ಭದಲ್ಲಿ ದ್ರೋಣರು ಐಶ್ವರ್ಯವೆಂಬ ಮದವೇರಿದರೆ ಮಾತಿನಲ್ಲಿ ಮುಖದಲ್ಲಿ ಒಕ್ಕತೆಯುಂಟಾಗುತ್ತದೆ ಸಂಬಂಧವನ್ನು ಮರೆಯುವಂತೆ ಮಾಡುವುದು ಆದುದರಿಂದ ಐಶ್ವರ್ಯವು ಪೆಳಿನೊಡನೆ ಅಂದರೆ ಎಂಡದೊಡನೆ ಹುಟ್ಟಿತು ಎಂಬುದನ್ನು ಈಗ ನಾನು ತಕ್ಷಣವೇ ಸ್ಪಷ್ಟವಾಗಿ ತಿಳಿದೆನು ಎಂದು ಹೇಳುತ್ತಾರೆ ಸ್ವಾರಸ್ಯ ಸಮುದ್ರ ಕಾಲದಲ್ಲಿ ಐಶ್ವರ್ಯ ಮತ್ತು ಕಳು ಅಂದರೆ ಅಮೃತ ಇವೆ ಹುಟ್ಟಿದವು ಈ ಘಟನೆಯನ್ನು ದ್ರೋಣನ ಮೂಲಕ ಮಹಾಕವಿ ಪಂಪನು ದುಪದನ ಐಶ್ವರ್ಯ ಮದಕ್ಕೆ ಅನ್ವಯ ಮಾಡಿ ಹೇಳಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ ವಾಕ್ಯ ಐದು ನೊಣಬಿಂಗೆ ಕುಪ್ಪೆ ವರಂ ಆಯ್ಕೆ ಈ ವಾಕ್ಯವನ್ನು ಪಂಪಾ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ಕೆಮ್ಮನೆ ಮೀಸೆಯುತ್ತನೆ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಸಂದರ್ಭ ಧ್ರುವದನು ದ್ರೋಣನನ್ನು ಈಯಾಲಿಸಿದ ಸಂದರ್ಭದಲ್ಲಿ ಕೋಪಗೊಂಡ ದ್ರೋಣನು ದೃಪದನನ್ನು ಕುರಿತು ಹೇಳೋ ಕಳನೆ ನೊಣಕ್ಕೆ ಕಸವೇ ಶ್ರೇಷ್ಠವಾದುದು ಎನ್ನುವ ಗಾದೆಯ ಹಾಗೆ ನಿನ್ನ ಯೋಗ್ಯತೆ ನನ್ನವರಿಗೂ ಉಂಟೆ ಎಂದು ಈ ಮಾತನ್ನು ಹೇಳಿದ್ದಾರೆ ಸ್ವಾರಸ್ಯ ನೊಣಕ್ಕೆ ಕಸವೇ ಶ್ರೇಷ್ಠ ಎಂಬಂತೆ ವ್ಯಕ್ತಿಯ ಯೋಗ್ಯತೆಗೆ ತಕ್ಕಂತೆ ಗುಣ ನಡೆದೇ ಅಭಿರುಚಿಗಳಿರುತ್ತವೆ ಎಂಬುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ ಭಾಸ ಚಟುವಟಿಕೆ ముఖ్య ప్రశ్న కొట్టి పదలను బిడిసి సంధి హెరిసి వల్కలవృత వల్కల ప్లస్ ఆవృత సవర్ణ దీర్ఘ సంధి ద్రవ్య అర్థి ద్రవ్య ప్లస్ అర్థి సవర్ణ దీర్ఘ సంధి నిమ్ నిమ్మ ప్లస్ అరస లోప సంధి మదోన్మత మద ప్లస్ ఉన్నత గుణ సంధి కల్ కల్ ప్లస్ కుడి ఆదేశధి ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸ ಎಸರಿಸಿ ನಾಣಿರಿ ನಾಣು ಇಲ್ಲದವನು ಯಾರೋ ಅವನೇ ನಾಣಿರಿ ಗೇಡಿ ಬಹುವೀರಿ ಸಮಾಸ ದಿವ್ಯ ಸರಳಿ ದಿವ್ಯವಾದ ಪ್ಲಸ್ ಸರಳಿ ಕರ್ಮಧಾರೆಯ ಸಮಾಸ ಮಹಿಪತಿ ಮಹಿಗೆ ಪತಿ ಆದವನು ಯಾರೋ ಅವನೇ ಮಹಿಪತಿ ಬಹುವೀರಿ ಸಮಾಸ ಕಲ್ ಕುಡಿದ ಕಲಂ ಪ್ಲಸ್ ಕುಡಿದ ಕ್ರಿಯಾ ಸಮಾಸ ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ವಾಕ್ಯದಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣದೊಂದಿಗೆ ಸಮನ್ವಯಗೊಳಿಸಿ ನೊಣವಿಂಗೆ ಕುಪ್ಪೆ ವರವೆಂಬರ ಮುಂದೆ ನಿನ್ನ ದಂದೊಳಲವು ಅಲಂಕಾರ ಉಪಮಾಲಂಕಾರ ಲಕ್ಷಣ ಎರಡು ವಸ್ತುಗಳಿಗಿರುವ ಸದೃಶ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ ಉಪಮೇಯ ದೃಪದನ ಅಳವು ಅಂದರೆ ಯೋಗ್ಯತೆ ಉಪಮಾನ ಉಪ್ಪೇನೇ ಶ್ರೇಷ್ಠವೆಂದು ಭಾವಿಸಿದ ನೊಣ ಉಪಮ ವಾಚಕ ಹೋಳ್ ಸಮನ್ವಯ ಇಲ್ಲಿ ಉಪಮೇಯವಾಗಿರುವ ದೃಪದನ ಯೋಗ್ಯತೆಯನ್ನು ಉಪ್ಪೇನೆ ಶ್ರೇಷ್ಠವೆಂದು ಭಾವಿಸಿದ ನೊಣಕ್ಕೆ ಹೋಲಿಸಲಾಗಿರುವುದರಿಂದ ಇದು ಉಪಮಾಲಂಕಾರವಾಗಿದೆ ಮುಖ್ಯ ಪ್ರಶ್ನೆ ನಾಲ್ಕು ಕೊಟ್ಟಿರುವ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ ಪದ್ಯಭಾಗ ಒಂದು ಕೊಟ್ಟಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹೆಸರಿಸಲಾಗಿದೆ ಛಂದಸ್ಸಿನ ಹೆಸರು ಕಂದ ಪದ್ಯ ಪದ್ಯಭಾಗ ಎರಡು ಛಂದಸ್ಸಿನ ಹೆಸರು ಚಂಪಕ ಮಾಲಾ ವೃತ್ತ ಮುಖ್ಯ ಪ್ರಶ್ನೆ ಐದು ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಪದ್ಯಭಾಗ ಒಂದು ಪದ್ಯ ಭಾಗ ಎರಡು ಕೃತಿಕಾರರ ಪರಿಚಯ ಪಂಪ ಮಹಾಕವಿ ಸ್ಥಳ ವೆಂಗಿ ಮಂಡಲದ ವೆಂಗಿಪಾಳು ಕಾಲ ಸಾಮಾನ್ಯಸತ ಒಂಬೈನೂರ ಎರಡು ಮಹಾಕಾವ್ಯಗಳು ಆದಿ ಪುರಾಣ ವಿಕ್ರಮಾರ್ಜುನ ವಿಜಯಂ ಮುಂತಾದವು ಬಿರುದುಗಳು ಸರಸ್ವತಿ ಮಣಿಹಾರ ಸಂಸಾರ ಸರೋದಯ ಕವಿತಾ ಪೂರ್ಣವರ್ಣವ ಇವರು ಚಾಲುಕ್ಯರ ಅಡಿಕೇಸರಿ ಆಸ್ಥಾನದ ಕವಿಯಾಗಿದ್ದರು ಪಂಪ ಮಹಾಕವಿ ವಿಚರಿತ ವಿಕ್ರಮಾರ್ಜುನ ವಿಜಯಂ ಕಾವ್ಯವನ್ನು ಬಿಎಲ್ ನರಸಿಂಹಾಚಾರ್ಯರು ಸಂಪಾದಿಸಿದ್ದು ಅದರ ದ್ವಿತೀಯ ಶ್ವಾಸದಿಂದ ಕೆಮ್ಮನೆ ಮೀಸೆಯೊಟ್ಟನೆ ಮಧ್ಯಭಾಗವನ್ನು ಆಯ್ಕೆ ಮಾಡಲಾಗಿದೆ